ಇದು ಯಾರು ಮಾಡ್ತಾ ಇದ್ದಾರೆ ಅಂತೇಳಿ ಇನ್ನೂವರೆಗೂ ನಮಗೆ ಮಾಹಿತಿ ಸಿಕ್ಕಿಲ್ಲ. ಬರೀ ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಪಟ್ಟಣದಲ್ಲೂ ಕೂಡ ಅದನ್ನು ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲೂ ಮಾಡ್ತಾರೆ. ಬೇರೆ ಬೇರೆ ದೇಶದಲ್ಲೂ ಕೂಡ ನಮಗೆ ಮಾಹಿತಿ ಇರೋ ಪ್ರಕಾರ ಮಲೇಷ್ಯಾ ಮಾಡಿದ್ರು, ಅಲ್ಜೀರಿಯಾ ಮಾಡಿದ್ರು, ಯುನೈಟೆಡ್ ಸ್ಟೇಟ್ಸಲ್ಲಿ ಮಾಡಿದ್ರು. ಈ ಥರ ಎಲ್ಲ ಬೇರೆ ಬೇರೆ ದೇಶದಲ್ಲಿ ಕೂಡ ಮೇಲ್ ಹಾಕ್ಬಿಡ್ತಾರೆ. ಒಂದು 40 ಶಾಲೆಗೆ ಮೇಲ್ ಹಾಕ್ತಾರೆ, ಲಿಸ್ಟ್ ತೊಗೊಂಡು ಮೇಲ್ ಹಾಕ್ಬಿಡ್ತಾರೆ. ನಾವು ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಲಾಸ್ಟ್ ಟೈಮು ಸುಮಾರು 60-70 ಶಾಲೆಗಳಿಗೆ ಮಾಡಿದರು, ಅವೆಲ್ಲನೂ ವೆರಿಫೈ ಮಾಡಿದ್ರು ನಮ್ಮವರು. ಯಾಕೆಂದರೆ ನಾವು ಯಾವುದು ರಿಸ್ಕ್ ತಗೊಳಕ್ಕಾಗಲ್ಲ. ಈಗ ಕೆಲವ್ರನ್ನ ಅರೆಸ್ಟು ಕೂಡ ಮಾಡಿದರು, ಅದು ಮುಂದುವರಿಯುತ್ತೆ. ಈಗ ನಮಗೇನು 40 ಶಾಲೆಗೆ ಈಗ ಮೇಲ್ ಬಂದಿದೆ ಬೆದರಿಕೆದು ಅಂತ ಹೇಳ್ತಿದ್ದಾರೆ, ಅದಷ್ಟನ್ನು ನಮ್ಮ ಕಮಿಷನರೇಟಿಂದ ವೆರಿಫೈ ಮಾಡ್ತಾರೆ.
ಅಂದ್ರೆ 2 ವರ್ಷದ ನಿರಂತರವಾಗಿ ಬರ್ತಿದೆ ಸರ್, ಒಂದಕ್ಕೊಂದು ಲಿಂಕ್ ಏನಾದರೂ ಇದೆಯಾ ಹೇಗೆ ಅಂತ?
ಇಲ್ಲ, ಅದೇನು ಆ ರೀತಿ ಏನು ಇದ್ದಂಗಿಲ್ಲ, ಬಟ್ ನೋಡ್ತಾರೆ, ವೆರಿಫೈ ಮಾಡ್ತಾರೆ. ಇಲ್ಲಿವರೆಗೂ ಯಾರು ಇದು ನಮ್ಮನ್ನು ಮೆಸೇಜ್ಗಳು ಹಾಕಿರ್ತಾರೆ, ಮೇಲ್ ಮಾಡಿರ್ತಾರೆ ಅಂಥವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.